ಬಹಳ ದೊಡ್ಡ ಕಾರ್ಪೊರೇಷನ್ ಮಾಡ್ಬೋದಾಗಿತ್ತು. ಈ 5 ಕಾರ್ಪೊರೇಷನ್ ಏನ್ ಮಾಡಿದೀವಿ, Bengaluru ಇತಿಹಾಸವನ್ನ ಸೃಷ್ಟಿ ಮಾಡುವಂತ ಒಂದು ವ್ಯವಸ್ಥೆ. ಇಡೀ Bengaluru ನಗರಕ್ಕೆ ಅತಿ ಹೆಚ್ಚು ಶ್ರೀಮಂತಿಕೆ ಆಗಿರುವಂತ ಇದೊಂದು ಕಾರ್ಪೊರೇಷನ್ ಚಿಕ್ಕದು 50 ವಾರ್ಡ್ ಮಾತ್ರ ಇಟ್ಟಿದ್ದೀವಿ. ಮುಂದಕ್ಕೆ ಕೆಲವು ಏರಿಯಾಗಳನ್ನ ನಾವು ಆಡ್ ಮಾಡ್ಕೊಂಡು ಕೂಡ ಅವಕಾಶ ಇರಲಿ ಅಂತ ಹೇಳಿ. ಈಗ Bengaluru ನಗರಕ್ಕೆ 6,000 ಕೋಟಿ ರೂಪಾಯಿ ಟ್ಯಾಕ್ಸ್ ಬರ್ತಾ ಇದೆ. 6,000 ಕೋಟಿ ಟ್ಯಾಕ್ಸ್ ಬರ್ತಾ ಇದೆ. 6,000 ಕೋಟಿಲಿ ಬರೀ ಇದೊಂದು ಕಾರ್ಪೊರೇಷನ್ಗೆ, ಈಸ್ಟ್ ಕಾರ್ಪೊರೇಷನ್ಗೆ 1,600 ಕೋಟಿ ರೂಪಾಯಿ ಟ್ಯಾಕ್ಸು ಇಲ್ಲೇ ಇರ್ತದೆ. ಈ ಟ್ಯಾಕ್ಸ್ ಏನು ಇಲ್ಲಿ ಬರ್ತಾ ಇತ್ತು, ಇದನ್ನ ಮೇಲೆ ಎಲ್ಲ ಬೇರೆ ಕಡೆ ಕೂಡ ಇದು ಹಂಚ್ತಾ ಇತ್ತು. ಮುಂದಕ್ಕೆ ನಾನು ಈ ಭಾಗ ಅಭಿವೃದ್ಧಿ ಆಗ್ಬೇಕು, ಇಲ್ಲಿರುವಂತ ಜನ ಹೆಚ್ಚಿಗೆ ಕಂದಾಯವನ್ನ ಕಟ್ತಾ ಇದ್ದಾರೆ, ಇಲ್ಲೇ ಕೆಲಸ ಆಗ್ಬೇಕು ಅಂತ ಹೇಳಿ ದೃಷ್ಟಿಯಿಂದ ಬಹಳ ಚಿಕ್ಕವಾಗಿ ಮಾಡಿದ್ದೀವಿ. ಮುಂದಕ್ಕೂ ಕೂಡ ಬಹಳ ದೊಡ್ಡದಾಗ್ಲಿಕ್ಕೆ ಎಲ್ಲ ತರದ ಅವಕಾಶ ಇದೆ. ಇದು IT BT ಮತ್ತು ಇಲ್ಲಿ ಸೇವೆ ಮಾಡ್ತಾರಂತ ನಾಗರಿಕರಿಗೆ ಆಗ್ಬೇಕಾದಂತ ಒಂದು ಅನುಕೂಲ. ನಮ್ಮ ಶಾಸಕರಾದಂತ ಬಸವರಾಜ್ ಅವರು ಮತ್ತು ಮಂಜುಳಾ ಲಿಂಬಾವಳಿ ಅವರು ಕೂಡ ಎಲ್ಲ ಸಂದರ್ಭದಲ್ಲೂ ಕೂಡ ಅನೇಕ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಬೇರೆ ನಮ್ಮ ಲೀಡರ್ಗಳು ರಾಜೇಗೌಡ ಆಗಿರ್ಬೋದು, ಪೂರ್ಣಿಮಾ ಇರ್ಬೋದು, ಮೋಹನ್ ಇರ್ಬೋದು ಮತ್ತು ಅನೇಕರು ಕೂಡ ನನಗೆ ನಾರಾಯಣ ಸ್ವಾಮಿ ಆದಿಯಾಗಿ ಕೆಲವು ಅನೇಕ ಅರ್ಜಿಗಳನ್ನ ನಾಗೇಶ್ ಎಲ್ಲ ಕೂಡ ತಂದು ಕೊಟ್ಟಿದ್ದಾರೆ. ನಾನು ಇವತ್ತು ಪ್ರತ್ಯೇಕವಾಗಿ 5 ಕಾರ್ಪೊರೇಷನ್ ಆದ್ಮೇಲೆ ನಿಮ್ಮೆಲ್ಲ ಗ್ರೀವೆನ್ಸಸ್ ಹೇಳ್ಬೇಕು ಅಂತೇಳಿ ತಂದಿದ್ದೇನೆ. ಈಗ ಕಾರ್ಪೊರೇಷನ್ ಕೌನ್ಸಿಲ್ಗೆ ಮುಂದಕ್ಕೆ 10 ಲಕ್ಷ 10 ಕೋಟಿವರೆಗೂ ಅವಕಾಶ ಮಾಡಿಕೊಟ್ಟಿದ್ದೀವಿ. ಕಾರ್ಪೊರೇಷನ್ ಕಮಿಷನರ್ಗೆ
Sir, 3 crores.
3 ಕೋಟಿ ಅವರೇ ನೇರವಾಗಿ ಡಿಸಿಷನ್ ತಗೊಳಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಕಮಿಟಿಗೂ ಕೂಡ 5 ಕೋಟಿ ರೂಪಾಯಿವರೆಗೂ ಮಾಡಕ್ ಕೊಟ್ಟಿದ್ದೀವಿ. ಮೊದಲು ಇಡೀ Bengaluru ನಗರಕ್ಕೆ 10 ಕೋಟಿ ಇತ್ತು, ಈಗ 50 ಕೋಟಿ ಖರ್ಚು ಮಾಡೋಕ್ಕೆ ಅವಕಾಶವನ್ನ ಕೊಟ್ಟಿದ್ದೇವೆ Bengaluru ನಗರಕ್ಕೆ. ಅಂದ್ರೆ ಅವ್ರಿಗೆ 5 ಪಟ್ಟು ಜಾಸ್ತಿ ಅವಕಾಶಗಳನ್ನ ನಾವು ಮಾಡಿ ಕೊಟ್ಟಿದ್ದೇವೆ, ಡಬಲ್ ಮಾಡಿ ಅವಕಾಶ ಕೊಟ್ಟಿದ್ದೇವೆ. ಇವತ್ತು ನನಗೆ ಅನೇಕ ಬೇಡಿಕೆಗಳನ್ನ ನನ್ನ ಮುಂದೆ ಇಟ್ಟಿದ್ದಾರೆ. ಯಾರು ನನ್ನನ್ನ ಭೇಟಿ ಮಾಡಕ್ಕಾಗಿಲ್ಲ, ಯಾರ ಸಮಸ್ಯೆ ಇದೆ, ನಿಮ್ಮೆಲ್ಲರೂ ಕೂಡ 1533 ನೀವು ನೋಟ್ ಮಾಡ್ಕೊಳ್ಳಿ. 1533ಗೆ ಫೋನ್ ಮಾಡಿ ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು ಎಲ್ಲ ತಿಳಿಸಿದ್ರೆ ಆಗ ನಾವೆಲ್ಲ ಕೂಡ ರಿಜಿಸ್ಟರ್ ಮಾಡ್ಕೊಳ್ತೀವಿ. ರಿಜಿಸ್ಟರ್ ಮಾಡಿಕೊಂಡು ನಿಮ್ಗೆಲ್ಲ ಫೋನ್ ಮಾಡ್ತೀವಿ. ಇವತ್ತು ಯಾರು ನಿಮ್ಗೆ ನನ್ನನ್ನ ಬಂದು ಇಲ್ಲಿ ಭೇಟಿ ಮಾಡಿ ಬರ್ಸಿದ್ದೀರಿ ಅವರೆಲ್ಲರೂ ಕೂಡ ಮತ್ತೆ ಫೋನ್ ಬರ್ತದೆ. ಫೋನ್ ಬಂದು ನಿಮ್ಮ ಸಮಸ್ಯೆಗಳನ್ನು ನಾವು ಆಲೋಚಿಸಿ ದಾಖಲೆಗಳನ್ನ ನಿಮ್ಮ ಹತ್ರ ತೆಗೆದುಕೊಂಡು ನಮ್ಮ ಅಧಿಕಾರಿಗಳ ತಂಡ ಪರಿಶೀಲನೆ ಮಾಡಿ ಏನಾಯ್ತು ಅದಕ್ಕೆ ಗ್ರೀವೆನ್ಸಸ್ ಅಂತ. ಕೆಲವರು ಲಿಟಿಗೇಷನ್, ಪ್ರೈವೇಟ್ ಲಿಟಿಗೇಷನ್ ಕೊಟ್ಟಿರ್ತೀರಿ, ಸರ್ಕಾರದ ಆಸ್ತಿಗಳು ಕೊಟ್ಟಿರ್ತೀರಿ. ಅವು ಕೂಡ ನಾವು ನೋಡಿ ಸರ್ಕಾರದ ಆಸ್ತಿ ಕೂಡ ಗಮನದಲ್ಲಿ ಇಟ್ಕೊಂಡು ನಾವು ತೀರ್ಮಾನವನ್ನ ನಾವು ಮಾಡ್ಬೇಕಾಗ್ತದೆ. ಯಾರು ಲಂಚ ಕೇಳಿದ್ರು, ಯಾರು ಹೆಸರು ಹೇಳ್ತಿದ್ರಲ್ಲ ಅಧಿಕಾರಿ, ಯಾರು ಕೇಳಿದ್ದಾರೆ ಅಂತ ನಾನು ಇವತ್ತು ಸಾಯಂಕಾಲದೊಳಗಡೆ ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತ ಇಲ್ಲೇ ನಮ್ಮ ಕಮಿಷನರ್ಗೆ ಹೇಳ್ತೀನಿ. ಅದನ್ನ ನಾವು ಅಕಸ್ಮಾತ್ ಸುಳ್ಳಾಗಿದ್ರೆ ರಿವೋಕ್ ಮಾಡ್ತೀನಿ, ನಿಜ ಆಗಿತ್ತು ಅಂತಂದ್ರೆ ಇವತ್ತು ಸಾಯಂಕಾಲದೊಳಗಡೆ ನಾನು ಅದನ್ನ ಸಸ್ಪೆಂಡ್ ಮಾಡಕ್ಕೆ ನಾನು ಇಲ್ಲೇ ನಿಮ್ಮ ಎದುರುಗಡೆ ಮಾರ್ಗದರ್ಶನವನ್ನು ಕೊಡ್ತೇವೆ. ಈಗ ಪೊಲೀಸ್ ಸ್ಟೇಷನ್ ಬಗ್ಗೆ ತಾವು ಮಾತಾಡಿದಿರಿ. GBA ಮಾಡಿರೋದು 5 ಕಾರ್ಪೊರೇಷನ್ ಮಾಡಿದಂತ ಜನರಿಗೆ ಒಬ್ಬರೇ ಕಮಿಷನರ್ ಹತ್ರ ಮಾತಾಡಿ, ಹಿಂದೆ ತುಷಾರ್ ಗಿರಿನಾಥ್ ಇದ್ರು, ಅದಾದ್ಮೇಲೆ ಮಹೇಶ್ವರರಾವ್ ಬಂದ್ರು, ಅವರೊಬ್ಬರಿಗೆ ಮಾಡೋದು ಕಷ್ಟ ಅಂತೇಳಿ ಇದನ್ನ ಹಂಚಿದ್ದೀವಿ, ಜವಾಬ್ದಾರಿ ಹಂಚಿದ್ದೀವಿ. ಎಲ್ಲರೂ ಕೂಡ ಸ್ವಾಯತ್ತೆಯಿಂದ ಅವ್ರಿಗೆ ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ. ಇವತ್ತು ಅನೇಕ ಬೇಡಿಕೆಗಳನ್ನ ಇಟ್ಟಿದ್ದೀರಿ. ಈಗ ನಾರಾಯಣ್ ಹೃದಯಾಲಯ ಕೇಳಿದ್ದೀರಿ, ಹಾಸ್ಪಿಟಲ್ ಕೇಳಿದ್ದೀರಿ, ಮತ್ತು KR ಪುರಂನಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದ್ದ ಬಗ್ಗೆ ತಿಳಿಸಿದ್ದೀರಿ, ಫ್ಲೈಓವರ್ ಬಗ್ಗೆ ಅಂತ ಹೇಳಿದಿರಿ, ಸಂತೆನ ಶಿಫ್ಟ್ ಮಾಡಬೇಕು ಅಂತ ಹೇಳಿದಿರಿ, ಅದನ್ನು ವಿಸಿಟ್ ಮಾಡ್ತೀನಿ. ಬೇರೆ ಎಲ್ಲಿಗೆ ಶಿಫ್ಟ್ ಮಾಡಬೇಕು, ಅಲ್ಲಿಂದ ಟ್ರಾಫಿಕ್ ಏನು ಸಮಸ್ಯೆ ಆಗ್ತದೆ. ಹಿಂದೆ 200-300 ವರ್ಷದಿಂದ ಆ ಸಂತೆ ಎಂಟ್ರಿ ಇತ್ತು. ನಾನು UD minister ಆದಾಗ ಕೂಡ KR Puram CMC ಆಗ ನನಗೆ ಸೇರಿತ್ತು, ನಾನು ನೋಡಿದ್ದೆ. ಈಗ ಜನಸಂಖ್ಯೆ ಜಾಸ್ತಿ ಆಗಿದೆ, ಬಟ್ ಅದನ್ನ ಯಾವ ರೀತಿ ಮಾಡ್ಬೋದು ಅದನ್ನ ನಾನು ಮತ್ತೆ ಮಾತಾಡ್ತೀನಿ. CCTV camera ಹಾಕ್ಬೇಕು ಅಂತ ಕೂಡ ಹೇಳಿದ್ದೀರಿ, ಅದ್ರ ಬಗ್ಗೆ ಕೂಡ ಮಾಡ್ತಾ ಇದೀವಿ. ಇನ್ನೊಂದು ವಿಶೇಷವಾದಂತ ಯೋಜನೆ ನಿನ್ನೆ ಅನೌನ್ಸ್ ಮಾಡಿದ್ದೀನಿ. ಯಾರು ರೆವಿನ್ಯೂ ಸೈಟ್ ಅಲ್ಲಿ ಆಸ್ತಿಗಳು ತೆಗೆದುಕೊಂಡಿದ್ದೀರಿ, ಕನ್ವರ್ಷನ್ ಆಗಿರೋ ತೆಗೆದುಕೊಂಡಿದ್ದೀರಿ, ಎ ಖಾತಾ ಇಲ್ಲದವರೆಲ್ಲ ಬಿ ಖಾತಾ ಇರೋರೆಲ್ಲ ಕೂಡ ನೀವು 500 ರೂಪಾಯಿ ಕೊಟ್ಟು ಅರ್ಜಿ ಹಾಕಿ 5% ವ್ಯಾಲ್ಯೂ ಕಟ್ಬಿಟ್ಟು ನೀವು ಮಾಡಿದ್ರೆ ನಿಮ್ದೆಲ್ಲ ಪಕ್ಕಾ ಕಾರ್ಪೊರೇಷನ್ ದಾಖಲೆ ಆಗಿ ನಿಮ್ಮ ಆಸ್ತಿ ಬೆಲೆ 1 ರೂಪಾಯಿ ಇದ್ದಿದ್ದು ಡಬಲ್ ಆಗುತ್ತದೆ. ನೀವು ಎಲ್ಲಿ ಖಾತೆ ಮಾಡ್ಕೊಳ್ತೀರಿ, ಆ ಖಾತೆ ಎ ಖಾತೆ ಆದ ತಕ್ಷಣ ನಿಮ್ಗೆ ಎಲ್ಲ ಲೋನ್ಗಳು ಸಿಗ್ತದೆ, ಎಲ್ಲರೂ ಕೂಡ ದಾಖಲೆಗಳು ಕೂಡ ಅನುಕೂಲ ಆಗ್ತದೆ. ಈಗ ಯಾರು RI ಮತ್ತು ಮಂಜು ಹೇಳಿದ್ದಾರೆ, ಅದನ್ನ ಈಗಾಗಲೇ ನಾನು ಕ್ರಮ ಕೈಗೊಳ್ಳಲಿಕ್ಕೆ ನಾನು ಹೇಳ್ತೀನಿ. ಯಾರು ಏಜೆಂಟ್ಗಳಿದ್ದಾರೆ ಅವನು ಕೂಡ ನಾನು ಏನ್ ಕ್ರಮ ಕೈಗೊಳ್ಬೇಕು ಅಂತೇಳಿ ಪೊಲೀಸವರು ಮತ್ತು ನಮ್ಮ ಕಾರ್ಪೊರೇಷನ್ ಅವರೆಲ್ಲ ಸೇರಿ ಕ್ರಮ ಕೈಗೊಳ್ತಾರೆ. ಸ್ಕೈವಾಕ್ ವಿಚಾರದಲ್ಲಿ ಕೆಲವು ಪ್ರಸ್ತಾವನೆ ಮಾಡಿದ್ದೀನಿ KR ಪುರಂದಲ್ಲಿ.
ಅದನ್ನ ಎಕ್ಸ್ಕಲೇಟರ್ ಬೇಕು ಅಂತ ನಾನು ಅದನ್ನ ಪರಿಶೀಲನೆ ಮಾಡ್ತೀನಿ. ಮತ್ತು ಸಮಾಧಿ ಬಗ್ಗೆ ಕೇಳಿದ್ದೀರಿ ಕೆಲವರು. ಆಮೇಲೆ ಕೆಲವರೆಲ್ಲ ರೋಡ್ಗಳಲ್ಲೆಲ್ಲ ಒತ್ತುವರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಮುಂದಕ್ಕೆ ಇಡೀ ರಾಜ್ಯದ ಎಲ್ಲ ಪಂಚಾಯತಿಲಿರ್ಬೋದು, CMC area ಇರ್ಬೋದು, ಮುನ್ಸಿಪಾಲಿಟಿ ಎಲ್ಲೆಲ್ಲಿ ರೋಡ್ಗಳಿದೆ ಆ ರೋಡ್ಗಳನ್ನೆಲ್ಲ ಗೌರ್ಮೆಂಟ್ ರೋಡ್ ಆಗಿ ಪರಿವರ್ತನೆ ಮಾಡಲಿಕ್ಕೆ ಸೂಕ್ತ ಕ್ರಮವನ್ನ ಈಗಾಗಲೇ Bengaluru ನಗರದಲ್ಲಿ ಆ ದಾಖಲೆ ತಂದಿದ್ದೀರಿ. ಇಡೀ ರಾಜ್ಯದಲ್ಲಿ ಆ ಕೆಲಸ ಮಾಡಲಿಕ್ಕೆ ನಮ್ಮ RDPR ಅಧಿಕಾರಿಗಳಿಗೆ ಮತ್ತು ನಮ್ಮ ಮುನ್ಸಿಪಾಲಿಟಿಗಳಿಗೆ ಆ ತೀರ್ಮಾನವನ್ನು ನಾನು ಮಾಡ್ತೇನೆ. Bengaluru ಸುತ್ತಮುತ್ತಲು ನನ್ನ ಕೈಲೇ ಇದೆ, ನಾನೇ ಆ ಕೆಲಸವನ್ನು ನಾನು ಮಾಡ್ತೇನೆ. ಫುಟ್ಪಾತ್ ಕ್ಲಿಯರ್ ಬಗ್ಗೆ ಮತ್ತು ಫುಟ್ಪಾತ್ನಲ್ಲಿ ಕಂಬಳಿ ಮಾರೋದ್ ಬಗ್ಗೆ ಹೇಳಿದ್ದೀನಿ. ಈಗಾಗಲೇ Bengaluru ನಗರದ ಹೇಳಿದ್ದೀರಿ. Bengaluru ನಗರದಲ್ಲಿ ಸುಮಾರು 30,000 ಜನ ಫುಟ್ಪಾತ್ ಅಲ್ಲಿ ಕೆಲಸ ಮಾಡೋರು ಫುಟ್ಪಾತ್ ಅಲ್ಲಿ ಅಂಗಡಿ ಮಾಡಿ ರಿಜಿಸ್ಟರ್ ಮಾಡಿದ್ದಾರೆ. ಅವ್ರಿಗೆಲ್ಲೂ ಕೂಡ ಒಂದು ತಳ್ಳೋ ಗಾಡಿ ಕೊಡೋದು, ಕೆಲವರು ದುಡ್ಡು ಕಟ್ಟಿದ್ರೆ, ಕೆಲವರು 10% 20% ಕಟ್ಟಿದ್ರೆ ಅವ್ರಿಗೊಂದು ವಾಹನ ಕೂಡ ಉಚಿತವಾಗಿ ಕೊಡೋದು, ವ್ಯಾಪಾರ ಮಾಡಿಬಿಟ್ಟು ರಾತ್ರಿ ಹೊತ್ತು ತೆಗೆದುಕೊಂಡು ಹೋಗುವಂತ ಕೆಲಸ ನಾವು ಮಾಡ್ತೀವಿ. ನೀವೆಲ್ಲ ಕೂಡ ಮುಂದಕ್ಕೆ ಎನ್ಕರೇಜ್ಮೆಂಟ್ಗಳು ಜಾಸ್ತಿ ಇದೆ. ಇಲ್ಲೆಲ್ಲ ನಾನು ಗಮನಿಸಿದ್ದೀನಿ, ಒಬ್ಬೊಬ್ರು 5, 6, 7, 30, 40 ಸೈಟ್ ಮಾಡ್ಕೊಂಡು ಕಟ್ಟಿದ್ದಾರೆ ಅಂತ ಮುಂದಕ್ಕೆ ಸುಪ್ರೀಂ ಕೋರ್ಟ್ ಅಲ್ಲಿ ಆದೇಶ ಬಂದಿದೆ. ಯಾರಿಗೂ ಕೂಡ ಆ ತರ ಕಟ್ಟಲಿಕ್ಕೆ ಅವಕಾಶ ಕಟ್ಟಿದ್ರೆ ಸರ್ಕಾರ ಅದನ್ನ ಹೊಡೆದಾಕುವಂತ ಕೆಲಸ ಮುಂದಿನ ದಿನದಲ್ಲಿ ಅನಿವಾರ್ಯತೆಯಿಂದ ಮಾಡಬೇಕಾಗ್ತದೆ. ಈಗ 30-40 ವರೆಗೂ ಕೂಡ ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಹೋದ್ರು, ಖಾತೆ ಇಲ್ಲದೆ ಹೋದ್ರು, ಇದನ್ನ ಆಕ್ಯುಪೆನ್ಸಿ ಸರ್ಟಿಫಿಕೇಟ್
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.